ಬಾವು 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 ಹಂಗ ಅಂಕಲ್ ಹೆಂಗೆ ಮಾಡ್ಸ್ಯಾನ ನೋಡ ಮೋಡಿಪಾಯ್ ಹಂಗ. ಒಂದಿನ ಕೊಟ್ಟು ಗಿಟ್ರ ನಾ ಹುಡುಗಿಗೆ ಬೀಳ್ಸ್ಕೊಂಡ್ ಬಿಡ್ತೇನೆ ನಾನು ಹಂಗೆ. ಹೆಂಗೆ ಆಗೈತೆ ನೋಡಿ ಗಾಡಿ. ಅಂಕಲ್ಗೆ ಹೇಳಿ ನಾ ಒಂದು ರೌಂಡ್ ತೊಗೊಂಡು ಹೋಗೇ ಬಿಡ್ತೀನಿ, ಈ ಸತ ಬಿಡೋಂಗಿಲ್ಲ. ಕೊಟ್ಟಿದ್ರೆ ಭಾಳ ಚಲೋ ಆಗಿತ್ತು ಇದನ್ನ. ತೊಗೊಂಡು ಹಂಗೆ ಹಂಗೆ ಹೆಂಗೆ ಓಡ್ತಿದ್ನಲ್ಲ, ಬೌ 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 ಅಂತ ಹೋಗಿದ್ದೆ. 190ರ ಕಾಟದಾಗ ಹೋಗಿದ್ದೆ ಇದನ್ನ. ಅಂಕಲ್ ಈ ಡಬ್ಬಿ ಒಳಗೆ ಏನು ಇಟ್ಟಾನ ಒಂದು ಸತ ಚಾವಿ ಕೊಟ್ರೆ ತೆಗೆದು ನೋಡೇ ಬಿಡ್ತೇನೆ ನಾನು. ಏನು ಇಟ್ಟಾನ ಡಬ್ಬಿ ಒಳಗೆ? ಏನು ಸೌಂಡ್ ಏನು ಬರ್ತೈತಿ ಇದ್ರೊಳಗೆ?
ಗಾಡಿ ಮೇಲೆ ಕುಂದ್ರಬೇಡ ಅಂತ ಹೇಳಿದ್ರು ಕುಂದ್ರಾತಾನಲ್ಲಿ ಇವ. ಸ್ಟ್ಯಾಂಡ್ ಮುರಿತೈತ ಅಂತ ಹೇಳಿದ್ರು ಮಗುಗ ಇವತ್ತು.
ಏನು ಅಂಕಲ್ ರೊಕ್ಕ ಗಿಕ್ಕ ಇಟ್ಟಾನೇನು ಇದ್ರೊಳಗೆ? ಎದಕ್ ಕೊಡಾತೀರಿ ಅಂಕಲ್ ನನಗೆ?
ಕಂತ್ರಿ ಮಗನೇ, ಅದ ಸ್ಟ್ಯಾಂಡ್ ಹೋಗ್ತೈತನ ಒಟ್ಟಿಗೆ ಅನ್ನ ತಿಂತೀವಿ, ಎಗ್ರೆಸ್ ತಿಂತೀರಿ.
ಹಂಗ್ಯಾಕೆ ಮಾಡಾತೀರಿ ಅಂಕಲ್ ರೀ? ಏನಾರ ಡಬ್ಬಿ ಒಳಗೆ ಏನಾರ ಇಟ್ಟ ನೋಡಾಕತ್ತೀನ್ರಿ.
ಸ್ಟ್ಯಾಂಡ್ ಹೋದ್ರೆ ನಿಮ್ಮ ಅಪ್ಪ ಹಾಕಿಸ್ಕೊಡ್ತಾನೆ ಇಲ್ಲಿ. ಆ ಸ್ಟ್ಯಾಂಡ್ ಹೋದ್ರೆ ನಿಮ್ಮ ಅಪ್ಪ ಹಾಕಿಸ್ಕೊಡ್ತಾನೆ. ಅಲ್ಲಿ ಬಾಜು ಮನಿ ಇಟ್ಕೊಂಡು ಇಲ್ಯಾಕ್ ಬರ್ತಿರ್ಲಿ ಹರ್ಯಾಕ?
ಯಾಕೆ ಬಂದಿಲ್ರಿ ಅಂಕಲ್ ರೀ? ಮೋಡಿಪ ಮಾಡ್ಸಿಲ್ರಿ, ಅದಕ್ಕೆ ನೋಡಾಕ್ ಬಂದೀನ್ರಿ.
ನಡಿ ಕಿಸ್ಬಾಯಿ, ಒಂದೊಂದು 30,000 ರೂಪಾಯಿ ಕೊಟ್ಟು ಮಾಡಿಫೈ ಮಾಡ್ಸೀನಿ, ಇಲ್ಲಿ ಬಂದು ಎಲ್ಲ ಸ್ಟ್ಯಾಂಡ್ ಇದ್ ಮಾಡಾಕತ್ತಿ, ಹಳ್ಳ ಇಡ್ಸಾತಿ. ನಡೀಲತ್ರ.
ನಮ್ಮಪ್ಪ ಕರ್ಕೊಂಡ್ ಬರ್ತಿದಾರ್ರಿ ಅಂಕಲ್.
ಏ ನಿಮ್ಮ ಅಪ್ಪ ಕರ್ಕೊಂಬರ್ತೀನಿ, ನಿಮ್ಮ ಅಜ್ಜ ಕರ್ಕೊಂಬರ್ತೀನಿ, ನೋಡೋಣ ಹೋಗ.
ತಲೆಗೆ ಭಾಳ ಪೆಟ್ಟು ಬಿದ್ದ.
ಮತ್ತಿಲ್ಲಿ
ಇದೇನಪ್ಪ ಇದು? ಹೊಸ ವರ್ಷಕ್ಕೆ ಚಿಕನ್ ಸಾರ್ ಮಾಡು ಅಂದಿದ್ದಕ್ಕೆ ಚಿಕನ್ ಸಾರ್ ಮಾಡುದಿಲ್ಲ ಎಂದು ಜಗಳ. ಕೋಳಿ ಎಲ್ಲ ತಗೊಂಡು ಹೆಂಡತಿ ಹೊಟ್ಟೆಯಲ್ಲಿ ಚುಚ್ಚಿದ ಗಂಡ. ಅಯ್ಯೋ ಬಾಡ್ಯಾನ ಮಗ, ಇದೆಂತ ಜಗಳಪ್ಪ ಇದು? ಚಿಕನ್ ಸಾರು ಮಾಡಿಲ್ಲ ಅಂತೇಳಿ ಕೋಳಿ ಎಳಪ್ ತಗೊಂಡು ಹೊಟ್ಟೆಗೆ ಚುಚ್ಚಾನಂತೀವಿ ಬಾಡ್ಯಾನ ಮಗ. ಒಂದು ಪಪ್ಪಿ ಕೊಡ್ಬಾರ.
ರೀ ಹೋಗ್ರಿ.
ಏ ಬಾರ, ಒಂದು ಪಪ್ಪಿ ಕೊಟ್ಟು ಮತ್ತೆ ಕೆಲಸ ಮಾಡಂತಿ ಬಾ ಒಳಗೆ.
ಮಗ ಇದ್ದಾಗ ಏನ್ರಿ ನಿಮ್ದ?
ಅವ್ ಬಾಡ್ಯಾನ ಮಗ ಎಲ್ಲೇ ಹೊರ ಹೋಗ್ಯಾನ ಬಾ. ಒಂದ ಪಪ್ಪಿ ಕೊಟ್ಟು ಮತ್ತೆ ಕೆಲಸ ಮಾಡಂತಿ ಬಾ.
ಇವ ಮಗ ಇದ್ರು ಇವ್ರದಂತೂ ಏನ್ ನಿಲ್ಲಂಗಿಲ್ವ ಇದು.
ಬಾರ, ಹಂಗ್ಯಾಕೆ ಮಾಡಾತಿ ಬಾ ಒಂದ.
ಹೋಗ್ರಿ, ಪೇಪರ್ ಓದೋದ್ ಮುಗ್ದೈತಿಲ್ಲ ನಿಮ್ದಿನ್ನ? ಎದ್ ಕೆಲ್ಸ ಮಾಡ್ ನಡ್ರಿ,
ಹ್ಞೂ ಹೌದಿಲ್ಲೋ ನೋಡ, ನೀ ಒಂದು ಪಪ್ಪಿ ಕೊಡ್ರಿ ಅಂತೇಳಿ ಬರ್ತೀಯಲ್ಲ, ಅವಾಗ ಹೇಳ್ತೇನೆ ನಿನಗೆ ಬಾ ರಂಕಿ.
ಎದ್ ಕೆಲ್ಸ ಮಾಡ್ ನಡ್ರಿ ಸಾಕಿನ್.
ಹ್ಞೂ ನೋಡಂತಿ ತಗೋನಿ.
ಸಿದ್ದಪ್ಪ ಅಂಕಲ್ ನನಗೆ ಹೊಡೆದ, ಗಾಡಿ ಮ್ಯಾಲ ಕೂತಿದ್ ಅದು ಕೊಡ್ದ.
ನೀವ್ಯಾ ಕಳ್ಕೊಂಬರಾಕತ್ತ ನೀವ?
ಸಿದ್ದಪ್ಪ ಅಂಕಲ್ ಹೊಡೆದ.
ಯಾಕೆ ಅಳಾಕತ್ತಿಲ್ಲ? ಹಂದಿ ಗಿಂದಿ ಕಡಿತೆ ನಿನಗ?
ಸಿದ್ದಪ್ಪ ಅಂಕಲ್ ಅದ ಹೊಡೆದ್ರಿ ಅಪ್ಪ.
ಯಾಕೆ ಹೊಡ್ದಾಲೆ ನಿನಗವ?
ಮಡಿಬೆ ಮಾಡ್ಸಾರ ಅಂಕಲ್, ಅದ್ರ ಸಲಾಗ ಅದ್ರ ಮೇಲೆ ಕುಂತಿದ್ದಕ್ಕೆ ನಾನು ದಪ್ಪ ದಪ್ಪ ಅಂತ ಹೊಡೆದ್ರ ಹೊಟ್ಟೆಗಪ್ಪ.
ಹಾ, ಗಾಡಿ ಮೇಲೆ ಕುಂತಿದ್ದು ಹೊಡ್ದ ನವ? ಅವಂದು ಬಾಳ ಆತವಂದ.
ಅಲ್ಲ ಮಗನೇ, ನೀ ಏನ್ ಮಾಡಿದಿ ಅಂತದ? ಅವ್ರ ಮಾಡ್ ಮಣ್ಣಾಗ್ಲಿ, ಅವ್ನ್ ಬರೇ ಇದ ಆತನ ಬರೀ ನನ್ ಮಗನ್ ಹೊಡೆದ್ ಕಳ್ಸೋದ ಆತಿದ್ದ.
ಅದ್ರ ಅದ್ರ ಮ್ಯಾಲ ಕುಂತಿದ್ದ ಅದಕ್ಕೆ ಹೊಡ್ದ.
ಸರಿ ಇಲ್ಲ, ಸರಿ ಬಾಳ ಆಗೇತ. ಒಂದ ಗಾಡಿ ಮೇಲೆ ಕುಂತಿದ್ದು ಕೊಡ್ದಾನೇನ ಅವನು ಮನಿ ಊಟ ಮಾಡ್ತಾನೇನವ? ನನ್ನ ಮಗಗೆ ಎದಕ್ ಹೊಡ್ಯಾಕತ್ತಾನವ? ಬಾಲೆ ಇಲ್ಲಿ ಬಾಳ ಆತ ಒಂದ್ ಗಾಡಿ ಮೇಲೆ ಕುಂತಿದ್ದು ಹೊಡ್ಯಾಕತ್ತಾನೇನವ? ಮನಿ ಊಟ ಮಾಡ್ತಾನೇನವ? ಬಾಯ್ಲೆ ಅಲ್ಲೆಲ್ಲ ಹೊಂಟಿ ಬಾಲೆ. ಬಾಳ ಆಗೇತ ಒಂದು, ಬಿಟ್ಟಂಗ್ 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 ಬಾಳ ಮಾಡಾಕತ್ತಾನವ. ಏ ಸಿದ್ದಪ್ಪ, ಏ ಸಿದ್ದಪ್ಪ ಹೊರಗ್ ಬಾರೋ ಇಲ್ಲಿ. ಸಿದ್ದಪ್ಪ, ಸಿದ್ದಪ್ಪ ಹೊರಗ್ ಬಾ ಇಲ್ಲಿ.
ಏನಾತು?
ಸಾಕ್ ಸುಮ್ಮಿರ್ಲಿ, ಎತ್ತಳಾಕತ್ತಿ ಸುಮ್ಮಿರ್ಲಿ, ಬಾರೋ ಇಲ್ಲಿ.
ಏ ಜಗ್ಗ್ಯಾಡಕ್ ಹೋಗ್ಬೇಡ ಹೇಳತ್ತೆ ನೋಡ.
ಅಲ್ಲ ನಿನಗೇನು ಮುಖ ಕಡೆ ಆಗತ್ತ ಗುಳುಗುಳು ಅಂತೇಳಿ?
ಏ ನಿನಗ್ ಕಡೆ ಆತಾವ?
ಅಲ್ಲ ನನ್ನ ಮಗಗೆ ಎದಕ್ ಕೊಡ್ತೀನಿ? ಹಾ ಹಾಕಿಸ್ಕೊಡ್ತಿದ್ದೆ ನಾನು.
ಸ್ಟ್ಯಾಂಡ್ ಹೋದ್ರೆ ನೀ ಹಾಕಿಸ್ಕೊಡ್ತಿ? ಈಗ ಹೇಳಿದ್ರೆ
ಹಾ ಹಾಕಿಸ್ಕೊಡ್ತಿದ್ನಲ್ಲೋ, ನೀ ಎದಕ್ ಕೊಡ್ತಿ ಅವಂಗ?
ಈಗ ಹೋಗೇತ್ ನೋಡೋದು, ಈಗ ಹೋಗೇತದ.
ಹಾ ಹಾ ಅಲ್ಲಿ ಹೋಗ್ಯ ತೋರ್ಸ. ಏ ನನ್ನ ಮಗಗೆ ಎದಕ್ ಹೊಡ್ಯಾಕತ್ತೀನಿ ನೀ?
ಹೊಡಿಬ್ಯಾಡ್ರಿ, ಬಿಡ್ರಿ.
ನನ್ನ ಮಗಗೆ ಎದಕ್ ಹೊಡ್ಯಾತೀನಿ? ಏ ನನ್ನ ಮಗಗೆ ಎದಕ್ ಹೊಡ್ಯಾತೀನಿ?
ಗಾಡಿ ತಗೊಳ್ಳುವ ಯೋಗ್ಯತೆ ಇಲ್ಲ ನಿಮ್ಗೆ.
ಏ ಬಿಡ್ರಿ, ನಮಗ ಯೋಗ್ಯತೆ ಇಲ್ಲ ಅಂತೀಯ?
ಗಾಡಿ ತಗೊಳ್ಳೋದು ಯೋಗ್ಯತೆ ಇಲ್ಲ ನಿಮ್ಗೆ.
ಅಲ್ಲ ಸ್ಟ್ಯಾಂಡ್ ಹೋದ್ರ ನಾ ಹಾಕಿಸ್ಕೊಡ್ತಿದ್ದೆ, ಇವಂಗ ಎದಕ್ ಹೊಡ್ದೀನಿ? ಹಾ ಇವಂಗ ಎದಕ್ ಹೊಡ್ದಿ?
ನನ್ನ ಗಾಡಿ ಒಳಗೆ ಎದಕ್ ಕುಂತಾವ?
ನಿಮ್ ಮನಿ ಊಟ ಮಾಡ್ತಾನೆ ನವ.
ನನ್ನ ಗಾಡಿ ಮೇಲೆ ಎದಕ್ ಕುಂತಾವ?
ನೀ ಹೇಳ್ಬೇಕಿತ್ತ, ನೀ ಹೇಳ್ಬೇಕಿತ್ತ, ನೀ ತಿಳಿಸಿ ಹೇಳ್ಬೇಕಿತ್ತ.
ಎರಡ್ ಸತ ಹೇಳ್ಬೇಕು ಅವಂಗ.
ನೀ ಕುಂದ್ರಬೇಡಪ್ಪ, ಸ್ಟ್ಯಾಂಡ್ ಹೋಗ್ತಿತ್ತಪ್ಪ, ಇಳಿದು ಹೋಗ, ನಿಮ್ಮ ಮನಿ ಎಲ್ಲ ಐತಿ ಅಲ್ಲ ಐತಲ್ಲ ಹೋಗಂತ ಹೇಳ್ಬಿಡ್ಬೇಕ.
ನಮ್ಮ ಮನಿ ಕಡೆ ಎದಕ್ ಬರತ್ತಾನು?
ಅಯ್ಯ ಏನ್ ನಿಮ್ ಜಗ ಏನ್ ಬರ್ದಾಕಿರೇನ ಇಲ್ಲಿ ಬರ್ಬಾರ್ದ ಅಲ್ಲಿ ಬರ್ಬಾರ್ದ ಅಂತೇಳಿ? ಹಾ
ನಮ್ ಜಗ ಕಡೆ ಬಂದ್ರ ನಾವ್ ಹೇಳವ್ರು, ನಮ್ ಗಾಡಿ ಮೇಲೆ ಕುಂತ್ರ ಹೇಳವ್ರು ನಾವ.
ಹಾ ಅಲ್ಲೋ ಹೇಳು. ಹಾ ನಿನಗೇನು ಬ್ಯಾಡ ಅನ್ನತ್ತೀವಿ ಹೇಳಾಕ?
ಮತ್ ಹೇಳತ್ತೇನಲ್ಲ.
ಹಾ ಹೇಳ, ಹೊಡಿಯುದೇನಿತ್ತಪ್ಪ, ಹೊಡಿಯುದೇನಿತ್ತು ಹೇಳ್ಬಿಡ. ಹಾ ಹಾ ನಾಲ್ಕು ಮಂದ್ಯಾಗ ನಿಂತು ಕೇಳ್ತಾನೆ, ಹೊಡಿಯುದೇನಿತ್ತು ಹೇಳ್ಬಿಡ್ ನೀ. ಅಲ್ಲೋ ನೀ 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 ದುಡ್ಡು ಹಾಕತ್ತಿ ಅವಂಗ, ನೀ ದುಡ್ಡು ಹಾಕಾಕತ್ತಿ ಅಟ್ಟ ಹೇಳ.
ಏ ಮೈ ಮೇಲೆ ಬರಾಕ್ ಹೋಗ್ಬೇಡ ಹೇಳತ್ತೆ ನೋಡು.
ನಾ ಹೇಳಾಕತ್ತೇನೆ ಸಿದ್ದಪ್ಪ, ಮತ್ ನೋಡ ಮತ್ತ.
ಗಾಡಿ ತಗೊಳ್ಳೋ ಯೋಗ್ಯತೆ ಇಲ್ಲ ನಿಮ್ಗೆ. ನನ್ನ ಗಾಡಿ ಮೇಲೆ ಹತ್ತಾಕ್ ಬರತ್ತೀರ ಅಂದ್ರ ಯೋಗ್ಯತೆನೇ ಇಲ್ಲ ನಿಮ್ಗೆ.
ಆ ನಮಗ್ ಯೋಗ್ಯತೆ ಇಲ್ಲ ನಾತೀನಿ. ಅಲ್ಲೋ ಸಂಜೆ ಮಠ ಅಂದ್ರ ಇಂಥ 10 ಗಾಡಿ ಮನಿ ಮುಂದೆ ಹಚ್ತೇನೆ ನಾನು.
ಏ ನೋಡೇನ್ ಹೋಗೋಪ, ಸುಮ್ಮನೆ ಹೋಗ.
ಅಲ್ಲ ಸ್ಟ್ಯಾಂಡ್ ಹೋಗಿತ್ತಂದ್ರ ಹಾಕಿಸ್ಕೊಡ್ತಿದ್ದೆ ನಾನು, ಹೊಡಿಯುದೇನಿತ್ತಿಲ್ಲ ಏನಿಂದ?
ಏ ಎರಡ್ ಸತ ಹೇಳ್ಬೇಕು ಅವಂಗ.
ನಿಂದ ಬಾಳ ಆಗೈತೆ ಸಿದ್ದಪ್ಪ, ನಿಂದ ಬಾಳ ಆಗೈತೆ ಹೇಳಾಕತ್ತೇನೆ.
ಹೊಟ್ಟಿಗೆ ಏನ್ ತಿಂತಾನು, ಏನ್ ಹೇಳಿಗೆ ತಿಂತಾನ?
ಆ ಹೇಳಾರ್ತಿಲ್ಲಿ ಹೇಳಾರ್ತಿಲ್ಲಿ ಸಿದ್ದಪ್ಪ, ನಿಂದ ಬಾಳ ಆಗೈತೆ ಹೇಳಾಕತ್ತಲ್ಲ ಸಿದ್ದಪ್ಪ.
ಏ ನೋಡು ಹೋಗು, ಯೋಗ್ಯತೆ ಇಲ್ಲ ನಿಮ್ಗೆ.
ಬೆಳಿಗ್ಗೆ ಎದ್ರ, ಬೆಳಿಗ್ಗೆ ಎದ್ರ, ಏ ಬೆಳಿಗ್ಗೆ ಎದ್ರ ಮುಖ ನೋಡಾರ ನಾವ, ಜಗಳ ಆಡಕ್ ಹೋಗ್ಬೇಡ್ರಿ
ಯೋಗ್ಯತೆ ಇಲ್ಲ, ಗಾಡಿ ತಗೊಳ್ಳೋ ಯೋಗ್ಯತೆ ಇಲ್ಲ.
ಅಂಕಲ್ ಹಂಗ್ಯಾಕ್ ಮಾಡಾಕತ್ತೀರಿ?
ಸಿದ್ದಪ್ಪಾರ.
ಏ ನೋಡುದ ಬೇಡ ಮುಖ, ನೋಡುದ ಬೇಡ ಹೋಗ್.
ನೀ ಸರಿಲ್ಲ, ನೀ ಸರಿ ಇಲ್ಲ ಸಿದ್ದಪ್ಪ. ಏನ್ ಹೇಳಾಕತ್ತೀನಿ?
ಏನ್ ಹೇಳವ?
ನನಗ್ ಚಾಲೆಂಜ್ ಹಾಕತ್ತೀನಿ,
ಹೌದು, ಚಾಲೆಂಜ್ ಹಾಕತ್ತೆ ನೋಡು.
ನನಗ್ ಚಾಲೆಂಜ್ ಹಾಕತ್ತೀನಿ.
ಏ ಚಾಲೆಂಜ ನೋಡು.
ಇಂಥ ಗಾಡಿ ಸಂಜೆ ಮಠ ತರ್ಲಿಲ್ಲ ಅಂದ್ರೆ ಸೆಕೆಂಡ್ ಹ್ಯಾಂಡ್ ನಮ್ಮ ಅಪ್ಪಗ ಹುಟ್ಟಿಲ್ಲ.
ನಿಮ್ಮ ಅಪ್ಪ ಹುಟ್ಟಿದ್ರೆ ತೊಂಬಾನಿ.
ಹೌದಾ?
ಹಾ
ನಮ್ಮಪ್ಪಗ ಹುಟ್ಟೆನ್ನ ನೋಡಂತೀನಿ.
ಹೇ ಬಾಳ್ ಮಾತಾಡ್ಯಾರ, ಬಾಳ್ ಮಾತಾಡ್ಯಾರ ಹಿಂಗ ಮಂದಿ.
ಹಾ ನನಗ ಚಾಲೆಂಜ್ ಹಾಕತ್ತೀನಿ. ಹಾ
ನೋಡೇನ್ ಹೋಗ್.
ಏನ್ ಒಂದ್ ಗಾಡಿ ಐತಂತ ಎಟ್ಟಾಡತ್ತೀಯೋ? ಹಾ ಸಂಜೆ ಮಠ ತರ್ತೇನೆ ನೋಡಿ, ಚಾಲೆಂಜ್ ಹಾಕೇನಿಲ್ಲ.
ಏ ಅದ ತೊಂಬ ನಿಂದ್ರಸು, ಅದ ತೊಂಬ ನಿಂದ್ರಸು.
ಸಂಜೆ ಮಠ ತಂದು ನಿಂದಿರ್ತಿಲ್ಲ ನಮ್ಮ ಮನಿ ಮುಂದೆ ನೋಡಂತೀನಿ.
ಏ ನೋಡೇನ್ ಹೋಗ, ನೋಡೇನ್ ಹೋಗ.
ಹಾ ಯಾರು ಗಾಡಿ ಮಾಡಿದ ಗಾಡಿ ಅಂತ ಗಾಡಿ ಇವ್ರ ಮನಿ ಕಡೆ ಏನಾರ ಬಂದಿ ಕಾಲ ಮುರಿತೇನೆ ನಿನ್ನ.
ಏ ಇಂತಾರ ಬಾಳ್ ಮಂದಿ ನೋಡೇನ್ ನಾನು.
ನಡಿ ಮನಿಗ್ ನಡಿ, ಅಲ್ಲಿ ಗಾಡಿ ತರುದ ಇವತ್ತ.
ಮಂದಿ ಬರ್ತಾರ ಇಲ್ಲಿ.
ಇವತ್ತು ಗಾಡಿ ತಗೊಂಡ್ ಬರುದಪ್ಪ, ಇವತ್ತ ಸಂಜೆಕ ಗಾಡಿ ತಗೊಂಡ್ ಬರುದ ಇವತ್ತು. ನನಗ ಚಾಲೆಂಜ್ ಹಾಕ್ಯಾನವ. ಕಮಲಿ, ನಿನ್ನು ಬಂಗಾರದ್ದು ಕಿವ್ಯಾಗಿನ್ನೂ ಕೊಡವ್.
ಎಲ್ಲಿಂದ ಕೊಡ್ಲಿ ರೀ?
ಅದ ಕಿವ್ಯಾಗಿನ್ನೂ ಅದಾವಲ್ಲ ಬಂಗಾರದ್ದು ಕೋಡ್ ನನಗೆ ಬೇಕೀಗವ್.
ಎಲ್ಲಿಂದ ಕೊಡ್ಲಿ? ನೀವ್ ಕೇಳ್ತೀರ ಅಂತ ತೆಗೆದಿಟ್ಟನ.
ಹಾ ತಗದಿಟ್ಟಿ, ಎಲ್ಲಿ ತಗದಿಟ್ಟಿ ಕೋಡಿಲ್ಲ ಗುಣ. ಅವ ನನಗೆ ಚಾಲೆಂಜ್ ಹಾಕ್ಯಾನವ, ಗಾಡಿ ತೊಗೊಂಬರವನ ಸಂಜೆ ಮಠ ಅಂದ್ರೆ ಸೆಕೆಂಡ್ ಹ್ಯಾಂಡ್ ಗಾಡಿ ತರಾನ ಇವತ್ತ.
ಅಲ್ಲ, ಅವ್ನ್ ಹೇಳ್ಯಾರಂತ ನೀವ್ ಯಾಕೆ ತರಕ್ ಹೋಕ್ಕಿರಿ?
ಸುಮ್ಮನೆ ಕೋಡ, ಅವ ನನಗೆ ಚಾಲೆಂಜ್ ಹಾಕ್ಯಾನ ಹೇಳಾಕತ್ತೀನಿಲ್ಲ.
ಅವ್ನ್ ಹೇಳ್ಯಾನಂತ ಇವ್ರು ತಗೊಳಕ್ ಬಂದಾರ ಇಲ್ಲಿ ಕಿವ್ಯಾನು.
ಕೋಡ ಅನ್ನಕತ್ತೀನಿಲ್ಲ ಲಗುನ ಕೊಡ,
ಹೊಡಿಬೇಡ ಬಿಡಪ್ಪ, ಹೊಡಿಬೇಡ.
ಈ ಬಾಡೆ ಮಾಡೋದಿದ್ರಲ್ಲಿ ನನಗ್ ಬಂದಿತ್ತೆಲ್ಲ.
ಕೋಡ ಬಂಗಾರದ್ದು ಕೋಡ ಲಗುನ.
ಕೊಡ್ತೇನ್ ತಡ್ರಿ,
ಇವತ್ತು ಗಾಡಿ ತರುದ, ಇವತ್ತ ಸೆಕೆಂಡ್ ಹ್ಯಾಂಡ್ ಗಾಡಿ ತರುದ ಇವತ್ತು. ಸರಿಲೇ ಸರಿ, ಕಾಲಾಗ ಬರ್ತೇನೆ ಮತ್ತ.
ಅಪ್ಪ ಹಿಂಗ ಮಕ್ಕೊಂದ್ ಹೊಡಿ ತಗೊಳ್ಳೋಣ, ಹಿಂಗ ಸ್ಟೇಟ್ ಕುಂದ್ರ ತಗೊಳ್ಳೋಣ.
ಬಗ್ ಹೊಡಿಯೋದು ಗಾಡಿ ಬೇಕೆ ನಿನಗೆ? ಹಾ, ನಿಮ್ಮ ತಾತ ರೊಕ್ಕ ಕೊಟ್ಟು ಮಾಡ್ತಾನಂತ ಮಾಡಿ ಏನ ಬಗ್ ಹೊಡಿಯೋದು ಗಾಡಿ ತರು ನನ್ನ, ಎದ್ದು ಹೊಡಿಯೋದು ಗಾಡಿ ತರು ನನ್ನ ಅಂತೀನಿ. ಹಾ, ಅವನು ಮುಂದೆ ಮೆರ್ಯಾಗ ಅವ್ನು ಚಾಲೆಂಜ್ ಹಾಕ್ಯಾನ ಅಂತೇಳಿ ಯಾವ್ದಾರ ಕಡಿಮೆ ಬಜೆಟ್ ತರುಣ ಅಂತೇಳಿ ನಾ ಪ್ಲಾನ್ ಹಾಕ್ಯಾನಿ. ಹಾ, ಇವತ್ತು ಸಂಜೆ ಮಠ ತರುದ, ಇವತ್ತು ಏನಾರ ಆಗ್ಲಿ ಅದ.
ಆತ್ ತಗೋಪ್ಪ, ತೊಗೊಂಬರೋನು ಶಾವ್ಗ್ಯಾನ್ ಮಜ್ಗಿ.
ತಗೋರಿ.
ಹ್ಞೂ, ಬಂಗಾರದ ಕೊಟ್ಟಿಲ್ಲ ಮತ್ತೆ ರೋಡ್ಗಡದು ಕೊಟ್ಟಿವ ಮತ್ತೆ.
ಮಾಡಿಸ್ ಮಾಡಿಸ್ ಇಟ್ಟಾರ ಇವ್ರ, ಅದನ್ನ ಯಾವಾಗ ತಂದ್ ಕೊಡ್ತೀರಿ ಮತ್ತ?
ಹಾ, ಮೊದಲ ಗಾಡಿ ತರ್ತೇನೆ ನಾ, ಇದನ್ನ ಕೊಡಿಸ್ತೇನೆ, ರೊಕ್ಕ ಬಂದಾಗ ಕೊಡಿಸ್ತೇನಂತೆ. ನೋಡ, ಕಷ್ಟಪಟ್ಟು ದುಡಿದು ಕೊಡಿಸಿದ್ ನೋಡಿದ್ದು ನಿಮ್ಮ ಅವಾಗ.
ಭಾರಿ ದುಡ್ದು ಕೊಟ್ಸಾರಿ ಇವ್ರು.
ಬಾಲೆ ಸುಮ್ ಕುಂದಿರ್ಬೇಕಾ? ಸೇಟ ಭಾಳ ಡೇಂಜರ್ ಅದಾರ ಅವ್ರು. ಸೇಟ ನಮಸ್ತೆ.
ನಮಸ್ತೆ ನಮಸ್ತೆ.
ಹಾಂ ನಮಸ್ತೆ ಶೇಟ.
ಏನಪ್ಪ, ಏನ್ ಕೆಲ್ಸ ಐತಿ?
ಹಾಂ ಅದ ಶೇಟ, ಸ್ವಲ್ಪ ಅದ ಕಿವ್ಯಾಗಿನೂ ತಂದಿದ್ದೆ ಬಂಗಾರದ್ದು.
ಬಂಗಾರದ ಅದಾವ?
ಹಾಂ ತಗೋರಿ ಶೇಟ್, ಎಷ್ಟು ಬರ್ತೈತೆ ನೋಡ್ರಿ ಇದು.
ಚೆಕ್ ಮಾಡಿ ನೋಡಿ ಹೇಳ್ತೇನಲ್ಲ.
ಹಾಂ ನೋಡ್ರಿ ಶೇಟ್.
ಬಾಬಾ, ಒರಿಜಿನಲ್ ಹೈಕನೇ ರೀ?
ಹಾಂ ಒರಿಜಿನಲ್, ಪ್ಯೂರ್ ಒರಿಜಿನಲ್ ಐತ್ರಿ.
ಐತಲ್ಲ, ಒಂದ್ ನಿಮಿಷ ವೇಟ್ ಚೆಕ್ ಮಾಡ್ತೇನೆ.
ಹಾಂ ಚೆಕ್ ಮಾಡ್ರಿ. ಎಷ್ಟು ಗ್ರಾಮ್ ಐತ್ರಿ ಶೇಟ?
ತಡಕು ರೋ ಮರ, ತಡಕು ಸ್ವಲ್ಪ. ಹಾ, ಒಂದು 30 ಹಣ ಐತಿ, 30,000 ರೂಪಾಯಿ ಬರ್ತೈತಿ ನೋಡ.
30,000 ರೂಪಾಯಿ ಅಲ್ರಿ ಸೇಟ, 35,000 ರೂಪಾಯಿ ಕೊಟ್ಟು ಮಾಡಿಸಿದ್ದೈತದ, 30,000 ರೂಪಾಯಿ ಅನ್ನತ್ತೀರಲ್ಲ ನೀವು.
ಇಲ್ಲಿ ಕೇಳಪ್ಪ, ನೀ ಹೊಸ ಬಂಗಾರ ತಗೊಳಕ್ ಹೋಕ್ಕಿ ನೋಡ, ಅದ ಡಿಸೈನ್ ಗಿಸೈನ್ ಮಾಡಿರ್ತಾನ ನೋಡ, ಅದರ್ದ ಎಕ್ಸ್ಟ್ರಾ ರೊಕ್ಕ ತಗೋತಾನ ನಾವ. ನಮ್ ಕಡೆ ಬಂದ ಮೇಲೆ ನಾವು ಗೋಲ್ಡನ್ ಅಷ್ಟ ರೊಕ್ಕ ಕೊಡ್ತೇವೆ ನಿಮ್ಗ, ತಿಳಿತ?
5,000 ರೂಪಾಯಿ ಹೋತ್ ಹಂಗಂದ್ರ ಸತ್ಯಾನಾಸ್ರಿ. 5,000 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದ ಮಜೂರಿದೇನ್ರಿ ಅದ? ಹಾ, ಇವ್ನ ಸಲುವಾಗಿ 5,000 ರೂಪಾಯಿ ಸತ್ಯಾನಾಶ ಆತ ಹೋತ್. ಸೇಟ 30,000 ರೂಪಾಯಿನ ಕೊಡ್ರಿಪ್ಪ ನೀವು.
दे दो ना पैसा, बाद में किच किच मच मच नहीं करने का रे।
ಹಾ ರೀ, ಇಲ್ಲಿ ತೋರಿ, ಇಲ್ಲಿ ತೋರಿ ಸೇಟ. ಏನು ರೊಕ್ಕ ಇಟ್ಟ ನೀವು ನೋಡಲ್ಲಿ, ಪಂಡಿ ಪಂಡಿ.
ये ले 30,000 रुपए कैश।
35,000 ರೂಪಾಯಿ ಏನ? 30,000 ರೂಪಾಯಿ ಅದಾವ ರೀ ಇವು.
हाँ गिन ले रे बाबा।
ಅದಾವ ತಗೋರಿ 30,000 ರೂಪಾಯಿ.
हाँ हाँ हाँ
ನಾವು ಸೇಟ ಬರ್ತೇನೆ ಸೇಟ್.
ಶೇಟ ಬಾಯ್ ಬಾಯ್.
ए रख रे, चल आजा।
3 4 5 6 7 8 9 10 11 12 13 14 15 16 17 18 19 20 21 22 23 24 26 27 28 29 30 31 32 33 34 35 36 37 38 40 41 42 43 44 45 46 48 49 50. 50 ಅಂದ್ರೆ ಟೋಟಲ್ ಸುದ್ದಿ 25,000 ರೂಪಾಯಿ ಅದಾವ ನೋಡ್ರಿ ಮಾಲಕ್ರಿ ಇವು.
ಆಗಲ್ರಿ 25ಕ್ಕೆ ಏನು ಆಗಲ್ಲ, ಬದ್ನಿಕಾಯನೂ ಆಗಲ್ಲ. 27 ಆದ್ರ ಗಾಡಿ ಒಯ್ರಿ, ಇಲ್ಲ ನಡೆದ್ ಬಿಡ್ರಿ, ಗಾಡಿ ಇಲ್ಲೇ ಬಿದ್ದು ಕೊಲ್ಲಿರಿ ಅದ.
ಅಲ್ಲೋ 25,000 ಅಂದಿ, ಮತ್ತೆ ಇವ್ರು 27,000 ಹಿಡ್ದಾರ ಅಲ್ಲಿ. ಇವ್ರು ಏನ್ ಮಾಡುದು ಈಗ ಹೇಳಿ ಇವ್ರಿಗೆ?
ತೊಂಬಾರು ತೊಂಬಾರು, ನಾ ಮಾತಾಡ್ತೇನೆ ತೊಂಬ.
ಸ್ವಲ್ಪ ಕೆಟ್ಟ ಗಿರಿಗಿರಿ ಮಾಡತ್ತಾರ ಇವ್ರು.
ಬರ್ರಿ ಇಲ್ಲೇ, ಬರ್ರಿ ಇಲ್ಲೇ.
ಏನಾತ್ರಿ? ಏನಾತ?
ಅಲ್ರಿ, ಮೊನ್ನೆ ಗಿರಾಕಿ ಕರ್ಕೊಂಬರ್ರಿ ಗಿರಾಕಿ ಕರ್ಕೊಂಬರ್ರಿ ಗಾಡಿ ಮಾರೋದೈತ ಅಂತ ಹೇಳಿದ್ರಿ. ಈಗ ನೋಡಿದ್ರ ತಿಂಡಿ ಲೆಕ್ಕನ ಮಾಡಾಕತ್ತಿರಲ್ ನೀವು. ಆ ಗಾಡಿ ನೋಡಿದ್ರೆ ಕೊಳತ್ ಗೊಬ್ಬರ ಆಗೈತಿ ಅಂತ ಗಾಡಿಗೆ 27 ಕೇಳಾಕತ್ತಿರಲ್ ನೀವು. 25 ಕೊಡ್ತಾನ ಸುಮ್ಮನೆ ತಗೋರಿ.
ಅಲ್ಪ ನನ್ನ ಗಾಡಿ ಇವಾಗೂ ಮಾರೋದಿತ್ತ ಅವಾಗೂ ಮಾರೋದಿತ್ತ, ಸ್ವಲ್ಪ ರೊಕ್ಕ ಕೆತ್ತು ನನ್ ಸುಮ್ಮನೆ ನಾಟಕ ಮಾಡಕ್ ಏನಾಗಿದ್ ನಿನಗ?
ಇಲ್ರಿ, ಸುಮ್ಮನೆ ಕೊಟ್ಟು ಬಿಡ್ರಿ. ಅವ್ ಬಂದಾವ ಮತ್ ವಾಪಸ್ ಹೋಗ್ಬಾರ್ದ.
ಇಲ್ಲ ಇಲ್ಲ
25 ಬರಬ್ಬರಿ ಐತಿ. ಆ ಗಾಡಿ ಕೊಳತ್ ಗೊಬ್ಬರ ಆಗೈತಿ, ಅದಕ್ಕ ಇದ ಬರಬ್ಬರಿ 25,000.
ಇದ 20 ಇಲ್ಲ ಇಲ್ಲ ಇಲ್ಲ
ಮತ್ ನಂದು ಇಡ್ಬೇಕು ನೋಡ್ರಿ.
ಇನ್ನೊಂದ್ 1000 ರೂಪಾಯಿ ಇಲ್ಲ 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 ಇನ್ನೊಂದ್ 1000 ರೂಪಾಯಿ ಇಸ್ಕೊಡ.
ಮತ್ತ ಸೈಡ ಇಲ್ರಿ, ಅದ ಬರಬ್ಬರಿ ಐತಿ.
26 ಇಲ್ಲ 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 26.
ಏ ತಗೊಂಡೋಗ ಗಾಡಿ, ತಗೊಂಡೋಗ.
ಏ ಸುಮ್ಮನೆ ನಾ ಮಾತಾಡ್ತೀನಿ ಇಲ್ಲ.
ಚಾವಿ ಕೊಡು.
ಸರಿ ಚಾವಿ ಕೊಡ್ರಿ.
ನೋಡ್ರಿ ಅಣ್ಣಾರ, ನಮಗೂ ಬೇಡ ನಿಮ್ಗೂ ಬೇಡ, 26,000 ರೂಪಾಯಿ ಕೊಡ್ರಿ.
ಏ ಚಾವಿ ಕೊಡು.
26,000. ಏ ಬ್ಯಾಡ ತಗೋರಿ, ರೊಕ್ಕ ಕೊಟ್ಟು ಬಿಡ್ರಿ.
ಏ ಬರಬರಿ.
ಏ ಕೊಟ್ಟು ಬಿಟ್ಟು
ಏ ಅಣ್ಣಾರ ಬ್ಯಾಡ ತುಂಬ್ರಿ.
ನನ್ನ 500 ಹಾಕಿ ಕೊಡ್ತೇನೆ ತಗೋಪ್ಪ ಅವಂಗ. ನನ್ನ 500 ಹಾಕಿ ಕೊಡ್ತೇನೆ.
ಏ 500 ಗಿದ್ನೂರ್ ಬೇಡ ನೋಡ್ರಿ ಅಣ್ಣಾರ.
ಸುಮ್ಮಿರ್ಲಿ, ದೊಡ್ಡವ್ರ ನೋಡಕ್ ಏನ್ ಮಾತಾಡತ್ತೀಯ?
ಏ ಏ
ಯಾವ್ರಿ ಇವ?
ಕೇಳ್ರಿ ಇಲ್ಲೇ, ನಿಮಗೂ ಬೇಡ ನಮಗೂ ಬೇಡ.
ನನ್ನ 500 ಹಾಕಿ ಕೊಡಾಕತ್ತೀನಿ ಈಗ.
ಕೇಳ್ರಿ,
ನೀ ಆಮ್ಯಾಗ 1000 ರೂಪಾಯಿ ಇಸ್ಕೊತೀವಿ ಸುಮ್ಮನೆ ರೂಪಾಯಿ ಗೊತ್ತೈತಿ ನನಗೆಲ್ಲ.
ಏ ಗೊತ್ತಾಯ್ತು ಸುಮ್ಮರ.
ಅದೆಲ್ಲ ಬೇಡ್ರಿ ಅಣ್ಣಾರ, ಇನ್ನೊಂದ್ 500 ರೂಪಾಯಿ ಹಾಕೊಡ್ರಿ.
ಬ್ಯಾಡ ತಗೋರಿ, ರೊಕ್ಕ ಕೊಟ್ಟು ಬಿಡ್ರಿ.
ಆತೂರ್ 400 ರೂಪಾಯಿ ಕೊಡ್ರಿ.
ಸುಮ್ಮಿರ್ಲಿ, ಬ್ಯಾಡ ತಗೋರಿ, ಬೇರೆ ಕಡೆ ತಗೋತೇನೆ.
ಆತೂರ್ 300 ರೂಪಾಯಿ ಕೊಡ್ರಿ.
ಏ ಸುಮ್ಮರಿ.
ಇಲ್ಲಿ ತಗೋರಿ, ಮೇಲಾದಾಗ ತಗೋತೇನೆ, ಹುಬ್ಳ್ಯಾಗ ಮೇಲಾದಾಗ ತಗೋತೇನೆ ತಗೋರಿ ನಾ.
200 ರೂಪಾಯಿ ಹಾಕೊಡ್ರಿ.
ಏ ತಗೊಂಡ್ ಹೋಗು, ನೀ ಗಾಡಿ ತಗೊಂಡು.
ಬ್ಯಾಡ ತಗೋರಿ, ಮೇಲಾದಾಗ ತಗೋತೇನೆ.
100 ರೂಪಾಯಿ ರೀ.
ಏ ಚಾವಿ ಕೊಡ್ರಿ,
ಬ್ಯಾಡ ತಗೋರಿ,
ಒಯ್ದು ಬಿಡ್ರಿಪ್ಪ ಗಾಡಿ ಒಯ್ರಿ.
ಚಾವಿ ಕೊಡ್ರಿ.
ಚಾವಿ ಕೊಡ್ರಿ ಇಲ್ಲಿ.
ನಮ್ಮ ಕೈಲಿ ಹಾಕಿ ಕೊಡಾಕತ್ತೀನಿ.
ತಂಬಲ್ ರೊಕ್ಕ
25 ಬರೋಬ್ಬರಿ ಐತ್ರಿ ಅದ, ಮತ್ತೆ 26 27 ಅನ್ಕೊಂತ
ಗೊತ್ತೈತಿ. ಈಗ ಎಷ್ಟು ಕೈಲಿ ಹಾಕಿ ಆಮ್ಯಾಗ ಎಷ್ಟು ಇಸ್ಕೊಂಡು ಹೋಗ್ತೀನಿ ನಂಗೆಲ್ಲ ಗೊತ್ತೈತಿ.
ಏ ಇದನ್ನ ಇಟ್ಕೋ, ಇಟ್ಕೋರಿ ಇದನ್ನ.
ನೋಡ್ರಿ. ಇಲ್ಲಿ ಕುಂದ್ರಾಗ ಮುಗಳಾಗ ಶೀಟ್ ಅರ್ದೈತಿ, ಇಲ್ಲಿ ಹೊಸಾದ್ ಹಾಕ್ಬೇಕು ಮತ್ತೆ.
ಏ ತಗೊಂಡೋಗ್, ನೀ ತಗೊಂಡೋಗ್.
ಹಾಕ್ಸ್ಕೋರಿ, 100 ರೂಪಾಯಿ ಕೊಟ್ರೆ ಬರ್ತೈತಿ.
ಆಯ್ತು, ಸಿದ್ದಪ್ಪನ ಮುಗುಳಿ ಉರ್ಸುನ್ ನಡಿಲ್ಲ ಗಾಡಿ.
ಲಾಭ ಬಂತ ನಿಂದಷ್ಟೇ.
ನನ್ನ 500 ತೊಂಬಾವು.
ಇದು 500 ಅದು ಕಮಿಷನ್ ಅದು.
ಹಾ 2000.
ಏ ಇಲ್ಲ, 1000 ರೂಪಾಯಿ ತಗೋ ಹೋಗ. ಶಾಣೆದಿ ನಡಿ ನಡಿ, ಅಷ್ಟ ಅಷ್ಟ ನಡಿ ನಡಿ, ಶಾಣೆದಿನಿ ಭಾಳ.
ಅಲ್ಲೂ ಇಷ್ಟ ಭಾಳ ರೊಕ್ಕ ಬಂದೈತ ಅದಕ್ಕ.
ಏ ನಡಿಯೋ ನಡಿಯೋ, ಇಲ್ಲ ಆಗಂಗಿಲ್ಲ.
ಆ ರೇಟ ಅಲ್ಲದ್ರ ಗಾಡಿದ.
ನೋಡಿ ಸಿದ್ದಪ್ಪ ನೋಡಿದ ಅಂದ್ರ ಕಣ್ಣ ಹೊರಗೆ ಬರ್ತಾನ ನೋಡಿ ಸಿದ್ದಪ್ಪನು ಈಗ. ಏನ್ ಹೇಳಿದ್ದಾವ್? ದುಗುಸಲೇ ಲಘು ಲಘು ದುಗುಸಲೇ ಮನಿ ಬಂತೆ.
ಹಾ ಹಾ.
ಸಲಕಡಿ ಜೊಮ್ಮ ಸಲಕಡಿ ಜೊಮ್ಮ ಮನಿ ಬಂತೀಗ ಸಿದ್ದಪ್ಪನ ಮುಕ್ಕಳಿ ಉರ್ಸೂರ ಈಗ ದುಗುಸ್ಲೇ.
I I ಸಾ ದಗುಸ.
ಕಂಬಲಿ ಏ ನಿಮ್ಮ ಅವ್ನ ಅಂಬಲಿ ಹೊರಗ್ ಬಾ ಇಲ್ಲ, ಗಾಡಿ ತಂದಿನ ಬಾ ಇಲ್ಲೇ ನೋಡ್ಬಾ ಗಾಡಿ. ಏ ಸಿದ್ದಪ್ಪ ನಿಂದ್ರಪ್ಪ, ಏ ಸಿದ್ದಪ್ಪ ನಿಂದ್ರಪ್ಪ, ನಿನ್ ಸಲುವಾಗಿ ತಂದಿದ್ ಗಾಡಿ.
I ಸ.
ಹಾ ಏನಂದಿದ್ದೀನಿ, ಚಾಲೆಂಜ್ ಹಾಕಿದ್ದಿಲ್ಲ ನೀ ಗಾಡಿ ತರುದಿಲ್ಲ ಅಂತೇಳಿ. ನಮ್ಮ ಅಪ್ಪಗ ಹುಟ್ಟ್ಯಾನ ನೋಡಲ್ ಗಾಡಿ ನೋಡಲ್ ಸ್ವಲ್ಪ. ಹಾ
ಅಂಕಲ್ ಹೆಂಗೈತ್ರಿ ನಮ್ ಚಾಲೆಂಜ?
ಯಾರಿಗೂ ಹಗರದಾರ ಅಂತ ತಿಳ್ಕೊಬಾರ್ದಪ್ಪ. ಹಾ ಬಿದ್ದಂಗ ಆತಿಲ್ಲ ಬುಚ್, ಬುಚ್ ಬಿದ್ದಂಗ ಆತಿಲ್ಲ, ಬುಚ್ ಬಿದ್ದಂಗ ಆತಿಲ್ಲ ಗಾಡಿ ನೋಡಲ್ಲೇ. ನೋಡಿ ಹೆಂಗ್ ಗುರಿ ಆತೈತ್ ನಾವು. ಬಾ ಹೆಂಗ್ ಗುರಿ ಆಕತೈತ್ ನೋಡ ಅವಂಗೀಗ. ಕಂಬ್ಲಿ ಹೆಂಗೈತ್ ಗಾಡಿ?
ಚಲೋ ಐತ್ರಿ.
ಭಾರಿ ಐತಲ್ಲ. ಸೀಟ್ ಅಷ್ಟ ಐತ್, ಹೊಸ ಸೀಟ್ ಹಾಕಿಸ್ಕೊಂಡ್ಬಿಡುದ. ಅಡ್ಡಾಡುದ್ ನೋಡು, ಫುಲ್ ಅಡ್ಡಾಡುದ. ಹಾ ಏ ಗಾಡಿ ತೆಗಿಲ, ಒಂದ್ ರೌಂಡ್ ಹೋಗ್ಬ್ರು ಇಲ್ಲೇ.
ನೀನ ತೆಗಿಯಪ್ಪ ಗಾಡಿ,
ರೀ ಪೂಜೆ ಮಾಡ್ತೇನ್ರಿ, ಪೂಜೆ ಮಾಡ್ಲಾರ್ದ ಹಂಗ ಹೊಡ್ಕೊಂಡ್ ಹೋಗ್ತೇನಂತಿರ್ಲ ನೀವ.
ತಡಿ, ಒಂದ್ ರೌಂಡ್ ಹೋಗಿ ಬರ್ತೇವಿ, ಊರಾಗ ಎಲ್ಲಾರ್ಗು ಉರಿಸಿ ಬರ್ತೇವ ಸ್ವಲ್ಪ, ಹಂಗ ಹೋಗಿ ಬರ್ತೇವ ಒಂದ್ ರೌಂಡ್, ಆಮೇಲೆ ಪೂಜೆ ಮಾಡೋಣ ಸುಮ್ಮಿರ್ನಿ. ತೆಗಿಲ ಗಾಡಿ ತೆಗಿ.
ನೀನ ತೆಗಿಯಪ್ಪ.
ಲೇ ಮಬ್ಬಡಿಸಿ ಮಗನ, ನನಗೆ ಎಲ್ಲಿದ್ ಗಾಡಿ ಹೊಡ್ಯಾಕ್ ಬರ್ತೈತ್ಲೆ? ನಾ ಹೆಂಗ್ ತೆಗಿಲಿ? ತೆಗಿ ಗಾಡಿ ಲಗುನ.
ನನಗೆ ಹೊಡ್ಯಾಕ ಬರಂಗಿಲ್ಲಪ್ಪ, ಕಾಲ ನಿಲ್ಕೊಂಗಿಲ್ಲ ನಾನು, ಹೆಂಗ್ ಹೊಡಿಬೇಕು ನಾ ಗಾಡಿ?
ಹೊಡ್ಯಾಕ್ ಬರುದಿಲ್ಲ ನಿನ್ ಗಾಡಿ?
ಬರಂಗಿಲ್ಲ.
ನಿಮಗ ಹೊಡ್ಯಾಕ್ ಬರಲ್ಲ, ಅವನಿಗೇನ್ ಹೊಡ್ಯಾಕ್ ಬರ್ತೈತಿ?
ಮತ್ತ ಅವ್ನ ಗಾಡಿ ಕಡೆ ಅದಕ್ಕೆ ಹೋಗಿ ಕುಂದಿರ್ತಿದ್ದೀನಿ.
ಮೋಡಿಪ ಮಾಡ್ಸ್ಯಾರಪ್ಪ ಅವ್ರ, ಅದ್ರ ಸಲುವಾಗಿ ಹೋಗಿ ಕುಂದಿರ್ತಿದ್ದೆ ನಾನು.
ಮತ್ ಈ ಗಾಡಿ ಎದಕ್ ತಂದಿವಿ ನಾವು?
ನಿನಗೆ ಗೊತ್ತಪ್ಪ, ನನ್ಗೆ ಹೊಡ್ಯಾಕ ಬರಂಗಿಲ್ಲ, ನಾ ಹೋಗಿ ಕುಂದಿರ್ತಿದ್ದೆ ಅಲ್ಲಿ. ಆದ್ರೆ
ಕಿವ್ಯಾಗನು ಇಟ್ಟು ತಗೊಂಬಂದಿವಲ್ಲ ನಾವು, ಹೊಡ್ಯಾಕ್ ಬರುದಿಲ್ಲ ನಾತ ನಿಲ್ವಾ?
ಈ ಗಾಡಿ ಪಾಟ್ಲ ಒಂದು ಎರಡು ಕುರ್ಚೆ ತೊಗೊಂಬಂದು ಕೊಟ್ಟಿದ್ರೆ ಇಲ್ಲೇ ಕುಂದಿರ್ತಿದ್ವಿ, ಮುರಿದು ಕುರ್ಚೆ ಮೇಲೆ ಕುಂದಿರ್ತೀವಿ ನಾವು, ಗೊತ್ತೈತಪ್ಪ.
ಮೊದ್ಲ ಹೇಳಕ್ ಬರುದಿಲ್ಲ, ಆ ಹುರುಪ್ನ್ಯಾಗ ತಗೊಂಡ್ ಬಂದೇವ್ ಗಾಡಿ, ರೊಕ್ಕ ವೇಸ್ಟ್ ಆತಲ್ಲೇ.
ನನಗೆ ಹೊಡ್ಯಾಕ ಬರ್ತೈತಂತ ಹೇಳಿದ್ರಪ್ಪ ನಿನಗೆ.
ಅಯ್ಯೋ ಮತ್ ಏನ್ ಮಾಡುದು ಇದನ್ ಗಾಡಿ?
ಏನ್ ಮಾಡ್ತೀರಿ ನೋಡ್ರಿ, ಬಡ ನಡಿ, ನೀ ಒಳಗ್ ನಡಿ ನಡಿ.
ನಿನಗರ ಹೊಡ್ಯಾಕ್ ಬರ್ತಾ ಇದನ್ ಗಾಡಿ, ರೌಂಡರ ಹೋಗ್ರು
ನಿಮಗ ಬರಲ್ಲ, ನನಗೇನ್ ಬರ್ತೈತಿ, ನಡ್ರಿ ಅತ್ತಾಗ.
ರೊಕ್ಕ ವೇಸ್ಟ್ ಆದಲ್ಲಪ್ಪ.